ಸ್ನೇಹಿತರೆ, ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ನಾನು ನಿಮ್ಮ ಮೋಹನ್ ದಾಸ್ ಮಾಡೋ ನಮಸ್ಕಾರಗಳು. ಇಂದು ಗುರುಪೂರ್ಣಿಮಾ. ಎಲ್ಲರಿಗೂ ಗುರುಪೂರ್ಣಿಮಾದ ಶುಭಾಶಯಗಳು. ಶ್ರೀ ಗುರುಭ್ಯೋ ನಮಃ. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರು ಉನ್ಮೀಲಿತಂ ಏನ ತಸ್ಮೈ ಶ್ರೀ ಗುರವೇ ನಮಃ. ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಪೌರ್ಣಮಿಯನ್ನು ಆಷಾಢ ಶುಕ್ಲ ಪೌರ್ಣಮಿಯೆಂದು ಆಚರಿಸ್ತಾರೆ. ಇದರಲ್ಲಿ ಮಹತ್ವಪೂರ್ಣ ಅಂಶಗಳಿವೆ. ಒಂದು, ಈ ದಿನವನ್ನು ವ್ಯಾಸ ಪೂರ್ಣಿಮಾ ಅಂತಲೂ ಆಚರಿಸುವುದುಂಟು. ಅಂದರೆ ಈ ದಿನವೇ ಶ್ರೀ ವ್ಯಾಸ ಮಹರ್ಷಿಯ ಜನನವಾಗಿರುವುದು, ವ್ಯಾಸ ಮಹರ್ಷಿಯು ಜನಿಸಿದ ದಿನವೂ ಆಗಿದೆ. ಹೀಗೆ ಗುರುಪೂರ್ಣಿಮೆಯಂದು ಶಿಷ್ಯರೆಲ್ಲರೂ ಜೊತೆಗೂಡಿ ಗುರುವಿಗೆ ಪೂಜೆ ಸಲ್ಲಿಸುತ್ತಾರೆ. ಹಾಗೆಯೇ ವಸ್ತ್ರ ಧನವನ್ನು ಅರ್ಪಿಸುತ್ತಾರೆ. ಶಿಷ್ಯರು ತಮ್ಮ ಸಂಪಾದನೆಯ ಸ್ವಲ್ಪ ಭಾಗವನ್ನು ಗುರುವಿಗೆ ಅರ್ಪಿಸಿ ಅವರ ಆಶೀರ್ವಾದವನ್ನು ಪಡೆಯುತ್ತಾರೆ. ಸದ್ಗುರುವಿನ ಉಪಾಸನೆ ಮಾಡುವುದರಿಂದ ಹೆಚ್ಚಿನ ಯಶಸ್ಸು ಸಿಗುತ್ತದೆ. ಈ ವಿಚಾರವಾಗಿ ನೀವೆಲ್ಲರೂ ಒಂದು ವಾಕ್ಯವನ್ನು ಕೇಳಿರ್ಬೋದು. ಅದೇನೆಂದರೆ, ಹರನು ಮುನಿದರೆ ಹರಿಯು ಕಾಯುವನು, ಹರಿಯು ಮುನಿದರೆ ಹರನು ಕಾಯುವನು, ಹರನೂ ಹರಿಯು ಮುನಿದರೆ ಗುರುವು ಕಾಯುವನು ಅಂತ. ಹೀಗೆ ಗುರುವಿನ ಪ್ರಾಮುಖ್ಯತೆ ಮತ್ತು ಇರುವಿಕೆ ಪ್ರತಿಯೊಬ್ಬರಿಗೆ ವಿಶೇಷವಾಗಿದೆ. ಗುರುವಿನ ಆಶೀರ್ವಾದದಿಂದ ಶಿಷ್ಯರಿಗೆ ಹೆಚ್ಚಿನ ಲಾಭ ಉಂಟಾಗುವುದು. ಗುರುವಿಲ್ಲದ ಪೂಜೋಪಾಸನೆ ವ್ಯರ್ಥ ಅಂತಲೂ ಹೇಳುತ್ತಾರೆ. ಹಾಗಾದರೆ ಗುರು ಅಂತ ಯಾರನ್ನು ಹೇಳ್ತಾರೆ? ವರ್ತಮಾನದಲ್ಲಿ ಎಲ್ಲೆಂದರಲ್ಲಿ ಗುರುಗಳು ಗುರುಗಳು ಅಂತ ಹೇಳುವುದನ್ನು ಕೇಳುತ್ತಾ ಇರ್ತೇವೆ ಹಾಗೂ ನೋಡಿಯೂ ಇರ್ತೇವೆ. ಗುರುಗಳೆಂದರೆ ಸಾಗರೋಪಾದಿಯಲ್ಲಿ ಕಾಣಬಹುದು. ಅಂದರೆ ಪ್ರತಿಯೊಬ್ಬರೂ ನಾನು ಆಧ್ಯಾತ್ಮಿಕ ಗುರುವೆಂದು ಹೇಳುತ್ತಿರುವುದು ರೂಢಿಯಾಗಿ ಬಿಟ್ಟಿದೆ. ಆದರೆ ಇವೆಲ್ಲ ಸತ್ಯವಲ್ಲ. ವೇಷಭೂಷಣಗಳಿದ್ದ ಮಾತ್ರದಲ್ಲಿ ಗುರುಗಳನ್ನು ಗುರುಗಳು ಎನ್ನುವುದು ತಪ್ಪು. ಆಧ್ಯಾತ್ಮಿಕವಾಗಿ ನೋಡಿದ್ದಲ್ಲಿ ಪರಬ್ರಹ್ಮನನ್ನು ಗುರುವಿನ ರೂಪದಲ್ಲಿ ಕಾಣುತ್ತಾರೆ. ಬಾಲ್ಯದಿಂದಲೇ ಎಲ್ಲರಿಗೂ ತಿಳಿದಂತೆ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುವಾಗ ಕಲಿಸುವ ಗುರುಗಳನ್ನೇ ಗುರುವೆಂದು ತಿಳಿದಿರುವುದು ಒಂದು. ಅದು ಅಲ್ಲದೆ ಮನೆಯೇ ಮೊದಲ ಪಾಠಶಾಲೆ ಅಂತೇಳಿ ಎಲ್ಲರೂ ಹೇಳೋ ಹಾಗೆ ತಾಯಿಯನ್ನೇ ಮೊದಲ ಗುರು ಅಂತೇಳಿ ಕೂಡ ಕರೆದದ್ದುಂಟು. ಜ್ಞಾನವನ್ನು ಹೇಳಿಕೊಟ್ಟವನನ್ನು ಗುರು ಅಂತ ಹೇಳುತ್ತೇವೆ. ಜನ್ಮ ಜನ್ಮಾಂತರದ ಸಂಸ್ಕಾರವನ್ನು ಕೊಡುವವನೇ ಗುರು. ಒಂದು ವ್ಯಕ್ತಿಗೆ ಜನ್ಮಾಂತರದ ಜ್ಞಾನವನ್ನು ಲಭಿಸುವುದರಲ್ಲಿ ಗುರುವು ಹೆಚ್ಚಿನ ಪಾತ್ರ ವಹಿಸುತ್ತಾನೆ. ತಂತ್ರ, ಮಂತ್ರ, ವಿಶಾರದ, ನಿಗ್ರಹ ಮತ್ತು ಅನುಗ್ರಹ ಪ್ರಾಪ್ತಿಯಾಗುವ ಮೊದಲೇ ಉತ್ತಮ ಗುರುವಿನ ಪ್ರಾಪ್ತಿಯಾಗಬೇಕು.
ಪ್ರಾಪ್ತಿಯಾದ ಬಳಿಕ ಆತ ಹೇಳಿದ ವಿಚಾರವನ್ನು, ವಿದ್ಯೆಯನ್ನು ತಿಳಿದು ಅದರಲ್ಲಿ ಯಶಸ್ವಿಯಾಗಬೇಕು. ಶಿಷ್ಯನಿಗೆ ಮಂಗಳವನ್ನುಂಟು ಮಾಡುವವನೇ ಗುರು. ಶಿಷ್ಯನ ಉನ್ನತಿ ಹಾಗೂ ಕಲ್ಯಾಣವನ್ನೇ ಬಯಸುವವನನ್ನು ಗುರು ಅನ್ನುತ್ತಾರೆ. ಜ್ಞಾನಪ್ರಾಪ್ತಿಯು ಗುರುವಿನ ಆಶೀರ್ವಾದದೊಂದಿಗೆ ಸಿಗುತ್ತದೆ. ಇದು ಉತ್ತಮ ಗುರುವಿನ ಪ್ರಾಪ್ತಿಯೊಂದಿಗೆ ಅಥವಾ ಸಹಯೋಗದಿಂದ ಎಲ್ಲವೂ ಫಲಿಸುತ್ತದೆ. ಗುರುವಿನ ಶ್ರದ್ಧೆ ಹಾಗೂ ಕಾಳಜಿ ಶಿಷ್ಯನ ಮೇಲೆ ಹೇಗೆ ಇರುವುದೋ ಹಾಗೆಯೇ ಶಿಷ್ಯನೂ ಕೂಡ ಶ್ರದ್ಧಾಭಕ್ತಿಯಿಂದ ಅನುಸರಣೆ ಮಾಡುವುದು ಅತೀ ಮುಖ್ಯವಾಗಿದೆ. ಮತ್ತು ಅವನು ಹೇಳಿಕೊಟ್ಟ ವಿದ್ಯೆ, ಜ್ಞಾನ ಶ್ರದ್ಧೆಯಿಂದ ಪಾಲಿಸಿದ್ದಲ್ಲಿ ಅತಿ ಬೇಗ, ಅತಿ ಶೀಘ್ರವಾಗಿ ಜ್ಞಾನ ಗಳಿಸುವುದರಲ್ಲಿ ಎರಡು ಮಾತಿಲ್ಲ. ಆದುದರಿಂದ ಉತ್ತಮ ಗುರುವನ್ನು ಹುಡುಕಾಡುವಲ್ಲಿ ಶಿಷ್ಯನು ಯಶಸ್ವಿಯಾಗಬೇಕು. ಗುರುವಿನ ಪೂಜೆ ಈ ದಿನ ಹೇಗೆ ಮಾಡಬೇಕು? ಗುರುಗಳನ್ನು ಉತ್ತಮವಾದ ಆಸನದಲ್ಲಿ ಕೂರಿಸಿ ಒಂದು ಹರಿವಾಣದಲ್ಲಿ ಅಥವಾ ತಟ್ಟೆಯಲ್ಲಿ ಅವರ ಪಾದಗಳನ್ನಿರಿಸಿ ಜಲದಿಂದ ಪಾದ ತೊಳೆದು ಆ ನೀರನ್ನು ತಲೆಗೆ ಪ್ರೋಕ್ಷಿಸಿಕೊಳ್ಬೇಕು ಮತ್ತು ಪಾದಗಳನ್ನು ಸ್ವಚ್ಛ ಬಟ್ಟೆಯಿಂದ ಒರೆಸಿ ಅರಸಿನ ಕುಂಕುಮ ಹಚ್ಚಿ ಅರಸಿನ ಬಣ್ಣದ ಹೂಗಳು ಅಥವಾ ಬಿಳಿ ಬಣ್ಣದ ಹೂಗಳನ್ನು ಅರ್ಪಿಸಿ ಪೂಜಿಸಬೇಕು. ಮತ್ತು ವಸ್ತ್ರದಾನ, ಧನವನ್ನು, ಹಣ್ಣುಗಳನ್ನು ಅರ್ಪಿಸಿ ನಮಸ್ಕರಿಸಬೇಕು. ಹೀಗೆ ಗುರುಗಳ ಪೂಜೆಯನ್ನು ಮಾಡಬೇಕು. ಗುರುಗಳೇ ಇಲ್ಲವೆಂದಾದಲ್ಲಿ ದೇವರ, ಅದರಲ್ಲೂ ಶ್ರೀಕೃಷ್ಣನ ವಿಗ್ರಹವನ್ನು ಅಥವಾ ಈಶ್ವರನ ವಿಗ್ರಹ ಅಥವಾ ಫೋಟೋವನ್ನಿರಿಸಿ ಪೂಜೆ ಮಾಡಬಹುದು. ಅದಕ್ಕೆ ಶ್ರೀಕೃಷ್ಣನನ್ನು ಕೃಷ್ಣಂ ವಂದೇ ಜಗದ್ಗುರುಂ ಅಂತ ಆಧ್ಯಾತ್ಮಿಕವಾಗಿ ಬಣ್ಣಿಸಲಾಗಿದೆ. ಈ ಮೂರ್ತಿಗಳನ್ನು ಕಮಲದ ಪುಷ್ಪದ ಮೇಲಿರಿಸಿ ಶ್ರೀಗಂಧ, ಅರಸಿನ ಹಾಗೂ ಮಂಗಳ ದ್ರವ್ಯಗಳಿಂದ, ಪುಷ್ಪಗಳಿಂದ ಅಲಂಕರಿಸಿ ನೈವೇದ್ಯವನ್ನು ಇರಿಸಿ ಮಂಗಳಾರತಿಯನ್ನು ಮಾಡಬೇಕು. ಎಲ್ಲರಿಗೂ ಸಿಹಿಯನ್ನು, ಹಣ್ಣುಗಳನ್ನು ಹಂಚಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಹೀಗೆ ಹೆಚ್ಚಿನ ಯಶಸ್ಸು, ಪ್ರಗತಿ, ಕೀರ್ತಿ, ಸಂಪತ್ತು ಎಲ್ಲವನ್ನು ಗಳಿಸುವುದರಲ್ಲಿ ಸಂದೇಹವಿಲ್ಲ. ಹೀಗೆ ಮಾಡುವುದರಿಂದ ದೇವರ ಅನುಗ್ರಹ ಪ್ರಾಪ್ತಿಯಾಗುವುದು. ಗುರುಪೂಜೆ ಯಾವಾಗ, ಯಾವ ಸಮಯದಲ್ಲಿ ಮಾಡಿದರೆ ಸೂಕ್ತ ಎನ್ನುವ ವಿಚಾರ ಬಂದಾಗ ಗುರುವಾರದಂದು ಸಾಯಂಕಾಲ 6ರಿಂದ 7:30 ಒಳಗಡೆ ಶ್ರೇಷ್ಠವಾದ ಸಮಯ. ಈ ಸಮಯದಲ್ಲಿ ಪೂಜಿಸಿದಲ್ಲಿ ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಜೀವನದಲ್ಲಿ ಉತ್ತಮ ಗುರುವನ್ನು ಪಡೆಯಬೇಕಾದಲ್ಲಿ ಪ್ರತಿದಿನ ಪ್ರಾತಃ ಕಾಲದಲ್ಲಿ ಗಾಯತ್ರಿ ಮಂತ್ರವನ್ನು ಜಪಿಸುವುದರಿಂದ ಉತ್ತಮ ಜ್ಞಾನ ಸಂಪಾದನೆ ಹಾಗೂ ಉತ್ತಮ ಗುರುವಿನ ಪ್ರಾಪ್ತಿಯಾಗುತ್ತದೆ. ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾಣಾಂ ಹಯಗ್ರೀವ ಉಪಾಸ್ಮಹೆ ಅಂತಲೂ ಗ್ರಂಥಗಳಲ್ಲಿ ಹೇಳಿದೆ. ಹಯಗ್ರೀವರ ಅನುಗ್ರಹದಿಂದ ಜ್ಞಾನ ಸಂಪಾದನೆ, ವೃದ್ಧಿ ಹಾಗೂ ಯಶಸ್ಸು ಉಂಟಾಗುತ್ತದೆ ಅಂತಲೂ ಹೇಳುತ್ತಾರೆ.
ಸ್ನೇಹಿತರೆ, ಇವತ್ತು ಗುರುಪೌರ್ಣಮಿಯ ಈ ವಿಶೇಷ ಸಂಚಿಕೆಯನ್ನು, ವಿಡಿಯೋವನ್ನು ನೀವು ನೋಡಿದಿರಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮ್ಮ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.